ನಮಸ್ಕಾರ ಫ್ರೆಂಡ್ಸ್, ಮೆಂತೆಕಾಳುಗಳು ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರುವಂಥ ಪದಾರ್ಥವಾಗಿದ್ದು, ಮೆಂತೆಕಾಳುಗಳು ಬಳಸುವುದರಿಂದ ಆಗುತ್ತಕ್ಕಂಥ ಕೆಲವೊಂದಿಷ್ಟು ಲಾಭಗಳ ಬಗ್ಗೆ ನೋಡೋಣ. ಮೆಂತೆಕಾಳುಗಳು ನೆತ್ತಿಯ ರಕ್ತ ಪರಿಚಲನೆಯನ್ನು ಸುಧಾರಿಸುವುದರ ಜೊತೆಗೆ ಕೂದಲಿನ ಬೇರುಗಳು ಪೋಷಕಾಂಶಗಳು ಮತ್ತು ಆಮ್ಲಜನಕದ ಪೂರೈಕೆಯನ್ನು ಸ್ವೀಕರಿಸಲು ಸಹಾಯ ಮಾಡುತ್ತದೆ. ಇದು ಕೂದಲಿನ ಬೆಳವಣಿಗೆಯನ್ನು ಉತ್ತೇಜಿಸುತ್ತದೆ ಅಂತ ಹೇಳ್ಬೋದು.
2 ಚಮಚ ಮೆಂತೆಯನ್ನು ನೆನೆಸಿ ಮರುದಿನ ಬೆಳಿಗ್ಗೆ ಪೇಸ್ಟ್ ಮಾಡಿ ಅದನ್ನು ನೇರವಾಗಿ ನಿಮ್ಮ ನೆತ್ತಿಗೆ ಹಚ್ಚಿ 20ರಿಂದ 30 ನಿಮಿಷಗಳ ಕಾಲ ಬಿಟ್ಟು ಉಗುರು ಬೆಚ್ಚಗಿನ ನೀರಿನಿಂದ ತೊಳೆಯಿರಿ. ಈ ಪೇಸ್ಟ್ ಕೂದಲಿನ ಆರೋಗ್ಯಕರ ಸ್ಥಿತಿಗೆ ಸಹಾಯ ಮಾಡುತ್ತದೆ, ತಲೆಹೊಟ್ಟು ಕಡಿಮೆ ಮಾಡುತ್ತದೆ ಹಾಗೂ ಕೂದಲಿನ ಬೆಳವಣಿಗೆಯನ್ನು ಉತ್ತೇಜಿಸುತ್ತದೆ ಎಂದು ಅನೇಕ ಸಂಶೋಧಕರು ಹೇಳಿದ್ದಾರೆ. ಅದೇ ರೀತಿಯಾಗಿ 2 ಚಮಚ ಮೆಂತೆ ಬೀಜಗಳನ್ನು ರಾತ್ರಿ ನೆನೆಸಿ ಮತ್ತು ನಯವಾದ ಪೇಸ್ಟ್ ಮಾಡಿ ಮೊಸರು ಮತ್ತು
ನಿಂಬೆಹಣ್ಣಿನ ರಸದೊಂದಿಗೆ ಮಿಶ್ರಣ ಮಾಡಿ ಚೆನ್ನಾಗಿ ಹಚ್ಚಿಕೊಳ್ಳುವುದರಿಂದ ಶಾಶ್ವತವಾಗಿ ತಲೆಯ ಹೊಟ್ಟನ್ನು ಇದು ಕಡಿಮೆ ಮಾಡುತ್ತದೆ ಎಂದು ಹೇಳಬಹುದು. ತಲೆಯ ಹೊಟ್ಟಿನಿಂದ ತುಂಬ ಕಿರಿಕಿರಿಯನ್ನು ಎಲ್ಲ ಹೆಣ್ಣುಮಕ್ಕಳು ಅನುಭವಿಸ್ತಾ ಇರ್ತಾರೆ. ಕೂದಲಿನ ಬೆಳವಣಿಗೆ ಸಹ ಆಗ್ತಾ ಇರೋದಿಲ್ಲ. ಈ ಒಂದು ಸಮಸ್ಯೆಗಳಿಗೆ ಈ 2 ವಿಧಾನಗಳನ್ನು ಬಳಸಿ ಅದರ ಪರಿಣಾಮವನ್ನು ಕಂಡುಕೊಳ್ಳಿ. ಅದೇ ರೀತಿ ಈ ಒಂದು ಮೆಂತೆಯು ತುಂಬ ಆರೋಗ್ಯಕರವಾದಂಥ ಪದಾರ್ಥವಾಗಿದ್ದು ಯಾವುದೇ ರೀತಿ ಅಡ್ಡ ಪರಿಣಾಮಗಳನ್ನು ಇದು ಹೊಂದಿರುವುದಿಲ್ಲ ಅಂತ ಹೇಳ್ಬೋದು.